ಅವನು ಅವನ ಲೇಬರ್ ಮಾಡು ಕೆಲ್ಸ ಎಲ್ಲಾ ನಾನ ಮಾಡುದಾಗೈತಿ. ಆ ಮಲ್ಯ ಚಿನಾಲ್ಗ ಇನ್ನೂ ಬಂದಿಲ್ಲ ನೋಡು. ಎಲ್ಲಾ ಕೆಲ್ಸ ನಾನ ಮಾಡುದಾಗೈತಿ. ಅವ್ನ್ ಬದ್ಲಿ ಬರ್ಲಿ ಅವ ಆಯ್ತು, ಅವ್ನ್ ತುರಾಡ್ತೇನಿ. ಎಳ್ನೀರ್ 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 ಯಾರ್ ಬೇಕ್ ಎಲ್ಲಾರು ತಗೋಬರ್ರಿ, 40 ರೂಪಾಯಿ ಒಂದೇ. ಬರ್ರಿ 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 ಬರ್ರಿ. ಏ ಬಾಲೆ ಎಗ್ರೆಸ್ ಅಂಗಡಿ ಆಶಿಪೆ ಅಲ್ಲೇ ಕುಂತಲ್ಲೇ ಕುರಾಯ ಅದಾವ ನೋಡು ಕುಂಡಿಗೆ. ಎಳ್ನೀರ್ ಕುಡಿ ಬಾ, 40 ರೂಪಾಯಿಗೆ ಯಾರು ಕೊಡ್ತೇನೆ ನಿಂಗೆ?
ಅಣ್ಣ ಎಳ್ನೀರಂಗ
40 ರೂಪಾಯಿ ಒಂದಣ್ಣ.
40 ರೂಪಾಯಿ ಒಂದ್, 20 ರೂಪಾಯಿ ಮಾಡ್ಕೊಡಲ್ಲ ಒಂದ್.
ಆ 40 ರೂಪಾಯಿ ಒಳಗ 20 ರೂಪಾಯಿ ಅಂದ್ರ ಅರ್ಧ ಕರ್ದಾನ ಕಡಿಮೆ ಮಾಡಿದೆ ಅಲ್ಲಿ.
ಇಲ್ತು 11 ರೂಪಾಯಿ ಕೊಡ್ತೇನಂತ.
11 ರೂಪಾಯಿ ಮನಿಗ್ ಹೋಗ್ಬಿಡ.
ಏ ಆಗಂಗಿಲ್ಲ ನೋಡ,
ಆ ಮಾಡೋಣಲ್ಲ ನೀ.
ಲಾಸ್ಟ್ ಎಷ್ಟ್ ಮಾಡ್ತಿಲ್ಲ ಈಗ?
ಲಾಸ್ಟ್ 35 ರೂಪಾಯಿ ನೋಡು, ಬೇಕಂದ್ರ ತಗೋ, ಬ್ಯಾಡ ಅಂದ್ರ ಬಿಡ.
ಅಲ್ಲೇ ಇಟ್ಕೋ. ಆ ಆ ನಿಂಗು
ಆ ಆ ನಿಂಗು ಬಾಡ್ಯಾನ್ ಕಾರ ಬೆಳಗ್ಗೆ ಎದ್ದಿ ಎಳ್ನೀರ್ ಕುಡಂಗಿಲ್ಲ ಏನ್ಲ, ಹಂಗ ರೇಟ್ ಕೇಳಿ ಹೋಗ್ಬಿಡ್ತಾರ. ಕೆಲ್ಸ ಐತ್ಲ ಹೆಂಗ್ ಗೊತ್ತವ್ರು. ಎಳ್ನೀರ್ ಎಳ್ನೀರ್ ಎಳ್ನೀರ್. ಏ ಬಾಲೆ ಎಟ್ಟೊತ್ತದೆ? ನಾ ಅಂಗಡಿ ತೆಗಿಬೇಕ, ಎಲ್ಲಾ ನಾನೇ ಇಡ್ಬೇಕ ಸಾಮಾನ್ಯ.
ಮಾಲಕರ ನಮ್ಮ ಮನಿ ಅಲ್ಲಿ ದೂರ ಐತ್ರಿ. ಆ
ಹಾ ದೂರ ಐತಿ, ನನ್ ಕಾರ್ ತರ್ತಿದ್ದೆ ಅಲ್ ನಿಂಗ ತೊಂಬರಕ.
ನಿಮ್ದ್ರ ಎಲ್ಲಿ ಐತ್ರಿ ಕಾರ?
ಬಾಲೆ ಅದಕ್ಕ ನಡ್ಕೊಂತ ಬಾಯ್ ಕಡೆ.
ಏನ್ ಮಾಡ್ರಿ?
ಇದೆಲ್ಲಾ ಕಸ ಹುಡುಗ ತಳ್ಳೆ. ನಿನ್ನೆ ಎರಡು ಎಳ್ನೀರ್ ಕಡಿಮೆ ಆಗ್ಯಾವ,
ನಂಗ್ ಗೊತ್ತಿಲ್ರಿಪ್ಪ.
ಗೊತ್ತಿಲ್ಲ ಏನ್ ಮಾಡಿ ಹೇಳೆ
ಆ ಓಪ ನಾ ಯಾಕೆ ತಗೊಳ್ರಿ? ನಿಮ್ ಕಡೆ ಎಷ್ಟ್ ದಿವ್ಸ ಕೆಲಸ ಮಾಡಕತ್ರು ನಾ ಅಂತ ವ್ಯವಹಾರ ಮಾಡೀನ್ರಿ.
ಹೇಳಲೇ ಬರ್ಬರ್ಸಿ.
ನಾ ತಗೊಂಡಿಲ್ರಿ. ಆ ನಿಯತ್ತಿಗಂದ್ರ ನಾ ನಿಯತ್ತಿರ್ತೇನ್ರಿ.
ಆ ಶಿಪಿನ ಅಂಗಡಿಯಾಗ ಎಗರಸ್ ತಿನ್ನಾಕ ಹೋದಾಗನ ಅವಾಗೇನೇ ಎಸ್ಬೇಕಾಗ್ಯಾವ ಯಾಡ.
ಯಾಕರ ಗೋಡ್ಯಾಗಿರ್ತಾವ ಅಲ್ಲಿ ನನ್ನೇನ್ ಕೇಳ್ತಿಲ್ಲ ಹೊಳ್ಳಿ ನಾ ಅಂತ ಮಾಡಿಲ್ಲ ಅಂತ ಹೇಳಾಕತ್ತೇನಿಲ್ರಿ.
ಇರ್ಲಿ ತಗೋ ಮಾಡಿ ಕೆಲ್ಸ.
ಸೋಲ ಡಬಲ್ ಮೀನಿಂಗ್ ಮಾತಾಡಕಸ್ತೀರಿಪ್ಪ. ಮಾಲಕ್ರ ಮಳೆ ಹತ್ತದಾಗಿಂದ ಸ್ವಲ್ಪ ವ್ಯಾಪಾರ ಡೌನ್ ಐತಿ ನೋಡ್ರಿ.
ಅದ ಮಳಿ ಬಂದಾಗ ಡೌನ್ ಹಾಕಿತ್ತು, ಗಿರಾಕಿ ಬಂದ್ಕೊಂಡು ತಗೋ.
ಹೆಂಗ್ ಕೊಟ್ಟಿಪ್ಪ?
ಮಾಲಕ್ರ ದೊಡ್ಡ ಪಾಲ್ಟಿ ಐತಲ್ರಿ ಮಾಲಕ್ರ, ಪೂರ ಪೂರ ಎಳ್ನೀರ್ ಕಲಿಯಕ ನೋಡ್ರಿ. ಹಾ ನೋಡ್ರಿ
ಹೆಂಗ್ ಕೊಟ್ರಿ?
ಏ ನಾ ಸುಮಾರು ಏ ನಾ ನೀ
ಮಾಲಕ್ರ, ನಾ ಹೇಳ್ತೇನೆ ಸುಮ್ಮಿರಿ, ನಾ ಹೇಳ್ತೇನೆ ಸುಮ್ಮಿರಿಪ್ಪ, ನಾ ಹೇಳ್ತೇನೆ ಸುಮ್ಮಿರಿ, ನಾ ಹೇಳ್ತೇನೆ, ನಾ ಹೇಳ್ತೇನೆ ಸುಮ್ಮಿರಿ.
ಮಾಲಕ ನಾ ಮಾಲಕಲೇ ಸುಮ್ಮಂದ್ರ ನಾ ಹೇಳ್ತೀನಿ.
ಏ ಹೇಳ್ತೀರಿ ಏನಿಲ್ಲ?
ನಾ ಸುಮಾರು
ಮಾಲಕ್ರ 10 ತಗೋತಾನಂದ್ರ 10 ರೂಪಾಯಿ ಕಡಿಮೆ ಮಾಡ್ತೇನ್ರಿ. ಹಾ 20 ತಗೋತಾನಂದ್ರ 20 ರೂಪಾಯಿ ಕಡಿಮೆ ಮಾಡ್ತೇನೆ. 30 ತಗೋತಾನಂದ್ರ 30 ರೂಪಾಯಿ ಕಡಿಮೆ ಮಾಡ್ತೇನ್ರಿ. ಹಾ 40 ತಗೋತಾನಂದ್ರ 40 ರೂಪಾಯಿ ಕಡಿಮೆ ಮಾಡ್ತೀನಿ.
ಹಾ 50 ರೂಪಾಯಿಗೆ ತಗೊಂಡ್ಬಿಡು ಎರಡು.
ಇವು ಸಿವಿ ಇರುದಿಲ್ರಿ, ಇವು ಇರುದಿಲ್ರಿ.
ಸುಮ್ ಕುಂದ್ರಲೇ ನಾ ಮಾತಾಡ್ತೀನಿ. ಅಲ್ಲೇ ಮಾಲ್ ನಂದು ಎಷ್ಟಾಗಿರ್ತೈತಿ ನಿಂದಲ್ಲ. 40 ರೂಪಾಯಿ ಒಂದ್ರಿ. ಎಷ್ಟ್ ತಗೊಂತೀರಿ? ಒಂದ್ ಫ್ರೀ ಮಾಡ್ಕೊಡ್ತೀನಿ. 10 ತಗೊಂಡ್ರ ಒಂದ್ ಫ್ರೀ.
ಹತ್ತೆ ಯಾರ ಕಡೆ ಅಲ್ಲಿ ಒಂದು ಕೊಡೆ.
ಮಪ್ಪ ಹೇಳಿದೆ ಅಲ್ಲೇ ನಿಂಗೆ, ಅಷ್ಟು ತಗೊಂತಾನೆ ಅಷ್ಟು ಖಾಲಿ ಮಾಡ್ತಾನೆ. ಒಂದ್ ಬೇಕಂತವಂಗ ಅವ್ ಇರುದ್ ಹಿಂಗ ಒಂದ ಬೇಕಂತವಂಗ ಒಯ್ದ್ ಕೊಡವಂದ.
ನೀವ ಮಾಡಿದ್ರಿ ಅದ. ನನ್ನ ಮಾತು ಕೇಳಿದ್ರು ಒಂದು 5-6 ತಗೋತಿದ್ದ. ಅಣ್ಣ ಕೊಡ್ರಿ.
30 ರೂಪಾಯಿ ಮಾಡು.
ಹಾ, 40 ರೂಪಾಯಿ ತಾಯಿ ಕೆಜಿ
ಆ ತಗೋಪ ಒಂದ್ ಕೊಡ.
ಕಟ್ಟ ಮತ್ತ ಕುದ್ಲ
ಏನ್ ಲೇವ?
ಹೇಳೇನಿಲ್ರಿ ಮಾಲಕ್ರ.
ಏ ಸಣ್ಣ ತಗೋಲಿ,
ಏ ಏನದ?
ಎಳ್ನೀರ್ರಿ
ನಂಗೆ ನೋಡಾರ ಕೊಡು ಒಂದು.
ನಿಮಗ ನೋಡೇ ತಗೊಂಡಿದ್ರಿ ಇದೆ. ದೊಡ್ಡ ತಗೊಂಡ್ರ 200 ರೂಪಾಯಿ, ಸಣ್ಣ ತಗೊಂಡ್ರ 40 ರೂಪಾಯಿ.
ಚಲೋ ಅಂಗಡಿಗೆ ಬಂದಿನಪ್ಪ, ಏನ್ ಹೇಳ್ಬೇಕು ಇವ್ರಿಗೆ? ನೋಡಿ ಕೊಡು, ಇದು ದೊಡ್ಡದೈತಿ
ಏನ್ರೇ ಕೊಯ್ಲೆ ಕೊಯ್ಲೆ ಕೊಯ್ಲೆ.
ತೆಗಿಪ್ಪ ನೋಡೋಣ. ಅದು ಐತಿಲ್ಲ ಅದ್ರೊಳಗೆ ನೀರು.
ಐತೆ ಐತೆ ಐತೆ.
ಐತಿ ಐತ್ರಿ. ಎರಡು ಕೊಡ ಹಾಕವ್ರಿ ನೀರ್ ಇದ್ರಾಗ.
ಏ ಆ ನಮನಿ ಅಲ್ಲಿ ಕಸ ಮಾಡಿ ಅಲ್ಲೇ ಹೋಗಿ, ಇಲ್ಲಿ ನನ್ ಮಾರಿಗೆ ಹೋಗಿತೇನೆ. ಏನ್ ಲಿಪ್ಪ ಇನ್ನೂ ಬರವಲ್ತಲ್ಲಿದೆ, ಪಟ್ ಪಟ್ ಹೊಡಿಲಿ. ಅವಂಕೊಳ್ಳೇನ್ ಕಡ್ಡಿ
ಇದು ಹೆಂಗೆ?
ಹಂಗರಿ.
ತೋರಿ, ಕಡ್ಡಿ ತೋರಿ. ಏ ಕಡ್ಡಿ ಕೊಳ್ಳೆ.
ಏ ಎಂತ ಎಂತ ಲೇಬರ್ ಇಟ್ಕೊಂಡಿವು.
ಗೋವಾ ಬೀಚ್ ಒಳಗ್ ಬೀರ್ ಕುಡ್ದಂಗ ಮಾಡತ್ತಾನೆ ಲಿಪ್ಪ ಈ ಟೆಳ್ನೀರಿಗೆ.
ಹಾ, ನಾನು ಒಮ್ಮೆ ಘಟ ಘಟ ಕುಡ್ದು ತೋರಿಸ್ರಿ
ಬೇಡ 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 ಬೇಡ, ಅವ್ ಕುಡಿಯಾತ.
ಮಾಲಕ್ರ.
ಏ ಇಲ್ಲಿ
ಮಾಲಕ್
ಬ್ಯಾಳೆ ಗಿರಾಕಿ ಆಗಿಲ್ಲ ನಾ. ಇಲ್ಲ ಇಲ್ಲ
ಮಾಲಕ್ ಸಣ್ಣ ಒಂದು
ಗಿರಾಕಿ ಆಗಿಲ್ಲ, ಸುಮ್ಮಂದ್ರ
ಸಣ್ಣ ಒಂದು
ಹೇಳತ್ತೇನ್ಲು, ಗಿರಾಕಿ ಆಗಿಲ್ಲ.
ಮಾಲಕ್ರ
ಥೂ ಥೂ ಎಟ್ಟಾರ ತಲಿ ತಿನ್ನತಿಲ್ಲಿಪ್ಪ.
ಒಂದರೆ ಮಾಲಕ್.
ಹಳ್ಳಿ ಮನ್ಯಾಗ ಇರ್ತಾವ ಜೋಣಿಗೆ, ಎರಡ್ ಸಲ ತಲಿ ತಿನ್ನತಿಲೆ ಗಣಿಗೆ.
ಮಾಲಕ್ ಗಿರಾಕಿ ಮುಂದ್ ಮರ್ಯಾದೆ ಕಳ್ಯಾಕತ್ತ. ಇವಂಗೊಂದ್ ಏನ್ರ ಡೈಲಾಗ್ ಒಗ್ಯಬೇಕ ನಾನು. ಗದ ಗದ ನಡಕ್ತಾರ ತಂಡ್ಯಾಗ, ನಾ ಬರ್ತೇನೆ ಬಂಡ್ಯಾಗ, ಈ ಎಳ್ನೀರ್ ಹಾಕೊಂಡಿನ ಕರಿ ಕುಂಡ್ಯಾಗ.
ಬೇಡ ಬೇಡ ಸಾರಿ ತೂ. ಎಂತ ಲೇಬರ್. ಏ ಎರಡ್ ಸಲ ಕುಡಿಯತ್ತೀವ, ರೊಕ್ಕ ಕೊಡೆ. ಅದ್ರೊಳಗ ಬಿಟ್ಟು ಅದ್ರೊಳಗ ಕುಡಿಯತ್ತೀನ.
ತಗೊಲೆ ನೀನ್ ಎಳ್ನೀರ. ಎಷ್ಟಾದ್ ರೊಕ್ಕ ನಿಂದ?
ಓ ಆಗ ಏನಿಲ್ಲ 50 ರೂಪಾಯಿ.
ಎಲ್ಲಿ ಆಗಲೇ 40 ರೂಪಾಯಿ ಅಂದಿ?
ಅಲ್ಲ, ನಿಂಗ್ ರೇಟ್ ಗೊತ್ತಿಲ್ಲ? ಆಗ ಹೇಳ ಲೋ ಮರ, ಹೊಳ ಮಳ ಹೇಳ್ಬೇಕು ನಾ 40 ರೂಪಾಯಿ 40 ರೂಪಾಯಿ ಅಂತೇಳಿ ಸುಮ್ ಕೊಟ್ಟು ಹೋಗ್ಬೇಕ.
ಏನ್ಲಿ ಅದ್ರೊಳಗೆ ನೀರೇ ಇದ್ದಿಗಿಲ್ಲ.
ಆ
ಅಲ್ಲ, ಇಷ್ಟತಕ್ಕ ಏನ ಅಲ್ಲೋ, ಎರಡ್ ಕೊಡ ನೀರ್ ಇದ್ದು ಅದ್ರಾಗ, ಮತ್ ನೀರೇ ಇಲ್ಲ ಅನ್ನಕತ್ತಾನ.
ಸುಮ್ ಸರಳ 40 ರೂಪಾಯಿ ಕೊಟ್ಟು ಹೋಗ್ಲೆ.
ಇಲ್ಲಿ ಅಂದ್ರ
ಇಲ್ಲ ಐತಿ ತೋಲೆದ.
ಬೇಡ ಬೇಡ.
ಆ ತಗೊಲಿ,
ಹಾ ಸರಳ ಹಿಂಗ್ ಬರ್ಬೇಕ್ ದಾರಿಗೆ.
ಏನಾರ ಕೊಡಾಕ್ತೀನಿ. ಏ ಕೈನ ಹಾಕ್ತೀನಿ ನೋಡಿ.
ಗಿರಾಕಿನೂ ಬಾಳ ಕಾಡಾರಸ್ತಾಲೆ
ಹೌದ್ರಿ ಮಾಲಕ್ರಿ, ಬಾಳ ಕಡಾಡ್ಸ್ತಾರಿಪ್ಪ. ಅಲ್ಲ, ಎಳ್ನೀರ್ ಕುಡಿತಾರ್ರಿ, ಕುಡಿದ ಮೇಲೆ ಹೊಳ್ ರೊಕ್ಕನ ಕೊಡಾಕ ಹಿಂಗ ಹಿಂದ್ ಮುಂದ್ ಮಾಡ್ತಾರಿಪ್ಪ.
ನೋಡಪ್ಪ. ಇಂತಾವ್ ಗಿರಾಕಿ ಬರ್ತಿರ್ತಾವ, ಏನಾದ್ರೂನು ನಾ ಅಂಗಡ್ಯಾಗ ಇರ್ಲಾರ್ದಾಗ ನೀನ ಸಂಭಾಳ್ಸ್ಕೋಬೇಕ.
ಹಾ ರೀ. ಏ ಸಂಭಾಳ
ಹಾ ಮಾಲಕಿಲ್ ತಡಿ, ಎರಡ್ ಎಳ್ನೀರ್ ಹಿಂದ್ ಮುಂದ್ ಮಾಡು ನನ್ ಬೇಡ.
ಬ್ಯಾಡ್ರಿ, ನಮಗ್ ಮಾಲಕ್ ಅಂದ್ರ ದೇವ್ರ ಸಮ. ನಾವ್ ಅವ್ರಿಗೆ ಮೋಸ ಮಾಡಾಕ್ ಹೋಗುದಿಲ್ರಿ.
ಹಾ ಏ ಇರ್ಲಿ ಇರ್ಲಿ. ಹಾ
ನಿಮ್ಮಿಂದ ಒಂದ್ ತುತ್ತು ಅನ್ನ ಉಂತೇವ್ರಿ ನಾವು.
ಹಾ
ಹಾ
ಬರ್ರಿ ಅಣ್ಣಾರ, ಎಳ್ನೀರ್ ತಗೋರಿ.
ಅದಕ್ಕ ಬಂದಿರಿ.
ಹಾ 40 ರೂಪಾಯಿ.
ಹೆಂಗಣ್ಣ ಎಳ್ನೀರ? ಅಯ್ಯಪ್ಪ, ಇಲ್ಲೇ ನೋಡಪ್ಪ, ಕಮ್ಮಿ ಸಿಕ್ಕದ. ಗೋವಾನ್ಯಾಗ 80 ಐತಿ. ಅಯ್ಯೋ, ಆದ್ಲೆ ಹೋಗ್ಬಿಡು. ಧಾರವಾಡನ್ಯಾಗ 60. ಹಾ, ಕೊಡ್ನ, ಎರಡು ಕೊಡು.
ಹಾ ಇಲ್ಲಿ ಕಡಿಮೆ ರೇಟ್ದಾಗ ಕೊಡ್ತೀವಿ ತಗೋರಿ.
ಎರಡು ಕೊಡ್ನ.
ಏ ತಗೋಲಿ ಕೊಡೆ. ಹಾ ಸಾಕ್ ಕೊಡ್ ಸಾಕ. ಇನ್ನೊಂದ
ಹಾ, ಇನ್ನೊಂದು ಮತ್ ನಾ ಏನ್ ಕೊಡ್ಲಿ?
ಕಟ್ ಮಾಡ್ರಿ,
ಇಲ್ಲೇ ಕೊಡೋಣ. ಅಣ್ಣ, ಎಲ್ಲಿ ಹೋಗಿಬೇಕಿದೆ
ಕೊಡ್ರಿ.
ಅಣ್ಣ?
ಹಿಡಿಯೋಗ್ಲೆ ಹಿಡಿಯೋಗ್ಲೆ ಹಿಡಿಯೋಗ
ಏನ್ ಹಿಡಿ ನಂದು ಹಿಡಿ ಹೋಗ್ಲಿ.
ಅವ್ರಿಗೆ ಹಿಡಿಯೋಗ್ಲೆ ಓಡೋಗಿ.
ನಿಮ್ ಮಾಲಕ ಓಡ ಪಟ್ಟ ಓಡ ಓಡ ಮಾಲಕ ನೀ
ಏ ನೀ ಲೇಬರ್ಲೆ ನೀ ಒಳ್ಳೆ 80 ರೂಪಾಯಿ ಸುಳ್ಳೆ ವೇಸ್ಟ್ ಆತೆ.
ಹೋದ ಆಳ್ರಿ ಅವ.
ಓಡೋದಲ್ಲಿ
ಹೋದ್ ಬಿಡ್ರಿ.
80 ರೂಪಾಯಿ ಹೌದುಲೇ.
ಬರ್ಬೇಡಿ ಅಣ್ಣ.
ಬರ್ಬ್ಯಾಡ್ರಿ ಬರ್ರಿ.
ಏ ಬರ್ರಿ ಅಣ್ಣ.
ಒಂದ್ ಎರಡ್ ಎಳ್ನೀರ್ ಕೊಡ್.
ಎಷ್ಟು ಯಾಕ್ರಿ
ನೀರ್ ಇರಬಾರ್ದು.
ಆ ನಿಮ್ಯಾಲ ಎಲ್ಲಾರು ನೀರ್ ಇದ್ದಿದ್ದೆ ಗಂಜಿ ಇದ್ದಿದ್ ಕೇಳ್ತಾರೆ, ನೀನ್ ನೋಡಿದ್ ನೀರೇ ಇರ್ಬಾರ್ದು ಅನ್ನತ್ತಿಲ್ಲ.
ನೀರ್ ಇಲ್ಲದ ಯಾಕೆ ಅಣ್ಣ?
90 ಹಾಕೊಂಡು ಹೊಡ್ಯಾಕ.
ಮಬ್ ಇಂಥವ್ರ ಇದ್ದಾಗ
ಗ್ಲಾಸ್ ಅದು ಸಿಕ್ಕಿಲ್ಲ ಅಣ್ಣ ನಿನಗ?
ಗ್ಲಾಸ್ ಒಳಗ್ ಕುಡಿದ್ರೆ ಆಫೀಸ್ ಒಳಗ್ ಗೊತ್ತಾಕೈತಿ, ಎಳ್ನೀರ್ ಒಳಗ್ ಕುಡಿದ್ರೆ ಯಾವ ಗೊತ್ತಾಕೈತಿ?
ಹೌದು ಬಿಡಣ್ಣ.
ಇಂಥವ್ರ ಇದ್ದೇನೆ ನಮ್ ದೇಶ ಉದ್ಧಾರ ಆಗತ್ತಿದ್ಲಿ. ಮಾಲಕಿಗೆ ಹುಡಿದೆ
ಮಾಲಕ್ ಅಲ್ಲಿ ಚೋದಿಕಾನಿ ಅಲ್ಲಿ ಇಂಥವ್ರಿಂದ ದೇಶ ಉದ್ಧಾರ ಆಕೈತಿ. ಅಲ್ಲ ಅಣ್ಣ, ಅನ್ನ ತಿನ್ನು ತಾಟ್ನಾಗ ಹೇಲ್ ಹಾಕೊಟ್ರಿ ತಿಂತಿ.
ಇಲ್ಲ ಇಲ್ಲ.
ಮತ್ತಿದು ಹಂಗ ಅಣ್ಣ.
ಕೊಡ್ತಿಲ್ಲ.
ಇಲ್ಲ ಅಣ್ಣ,
ಮಡಿಚಿ ಮುಖ ಅದು.
ಅಂತಾರ ಬರ್ತಾರ್ಲೇಪ ಅಂಗಡಿಗೆ.
ನೀ ಇದ್ದಕ್ಕ ಬರಾಕತ್ತಾರ ಹೆಂಗ ಅವ್ರು?